ಇತ್ತೀಚೆಗೆ ಒಂದು ಅಂಬೇಡ್ಕರ್ ಗಾರ್ಡನ್ದಲ್ಲಿ ಅಧ್ಯಕ್ಷರ ನೇಮಕ ವಿಚಾರ, ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ?
ಎಲ್ಲ ಸ್ಪಷ್ಟೀಕರಣ ಹೇಳಿಲ್ಲ, ಒಂದೇ ಹೆಸರು ಇದ್ದಾಗ ಅದೇ ಹೇಳಿಲ್ಲ, ಇವ್ರದ ಒಂದೇ ಹೆಸರು, ಎರಡು ಹೆಸರು ಇಲ್ಲ.
ಸೀನಿಯರ್ ಲೀಡರ್ ಹೆಸರು.
ಈಗ ಇವ್ರದ ಒಂದೇ ಹೆಸರು. ಹಿಂಗಾಗಿ ಅಲ್ಲಿ ನಾವು ಜಗಳ ಮಾಡಿದ್ವಿ, ನಮ್ದು ಕಳಿಸಿದ್ವಿ, ನಿನ್ನ ಕಳಿಸಿ ಅನ್ನೋ ಪ್ರಶ್ನೆ ಇಲ್ಲ. ಒಂದೇ ಹೆಸರು ಇರಿಂದ ಎಲ್ಲರೂ ಕೂಡಿ ಒಂದೇ ಕಳಿಸಿ ಅಂತಾರೆ, ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ.
ಈ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರದೇ ಇದ್ರು ಕೂಡ ನಿಮ್ ನಡುವೆ, ಹೆಬ್ಬಾಳ್ಕರ್ ಅವ್ರ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದನ್ನ ಬಿಂಬಿಸುವಂತ ಕೆಲಸ ಆಗ್ತದೆ.
ಅದಂಗ್ರ ಅವರು ಒಂದ್ ಹೆಸರು ಕೊಡ್ತೀರಿ ಮತ್ತೆ ಎರಡಿದ್ರ.
ಅದೇ ಒಂದೇ ಹೆಸರು ಕಳಿಸಿದ ಮೇಲೂ ಆ ರೀತಿ ಚರ್ಚೆಗಳನ್ನ ಹುಟ್ಟಾಕುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಯಾರಕ್ಕಾರ ಗೊತ್ತಿಲ್ಲ ನಮ್ಗೆ, ನಾವು ಕಳಿಸಿದ್ ಒಂದೇ ಅಲ್ಲ. ಹಿಂಗಾಗಿ ಅವ್ರು ಮಾಡ್ಬೇಕಾದ್ರೆ ಅವ್ರು ಒಂದ್ ಹೆಸರು ಕೊಡ್ತೀರ, ಅವ್ರು ಕೊಟ್ಟಿಲ್ಲ. ಅವ್ರ ನಾವ್ ಯಾವ್ದು ಎಲ್ಲಾರು ಕೂಡಿ ಕಳಿಸಿದ್ವಿ, ಒಂದ್ ಕೆಲಸ ಮತ್ತೆ ಎಲ್ಲಾರ್ದು ಇದ್ದಾರೆ.
ಸರ್, Belagavi ಮಹಾನಗರದಲ್ಲಿ
ಅಲ್ಲಿ ನೀವು ಕಳಿಸಿದ್ರೆ ಆ ಕಡೆ ಅಲ್ಲಿ ಪೆಂಡಿಂಗ್ ಇರ್ತದೆ ಏನಾರ ನಡೆದೈತೆ?
ಇಲ್ಲ ಇಲ್ಲ,
ಸರ್, Belagavi ಮಹಾನಗರದಲ್ಲಿ ಇತ್ತೀಚೆಗೆ ಸರ್ ನಿನ್ನೊಂದು ಮೂರ್ತಿ ವಿಷಯ ಸಂಬಂಧಪಟ್ಟಂತೆ ಒಂದು ವಾತಾವರಣ ಗೊಂದಲ ವಾತಾವರಣ ಕ್ರಿಯೇಟ್ ಆಗಿದೆ.
ಗೊಂದಲ ಏನ ಗೊಂದಲ ಮಾಡ್ತಿದಾರ ಅವರು. ಮುಂದದು ನಾವು ಸುಪ್ರೀಂ ಕೋರ್ಟ್ ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್ವಿ, ನಾವ್ ಯಾರು ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ, ಅಧಿಕೃತ ಪ್ರೋಟೋಕಾಲ್ ಇದನ್ನ ಚಾಪಿ ಮಾಡ್ಲಿಕ್ಕೆ ಬರೋಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ನಾವೇನ್ ಮಾಡ್ತೀವಿ, ಅಲ್ಲಿ ಅವ್ರ ಗೊಂದಲ. ಇಲ್ಲಿ ಅದು ದುಡ್ಡು ಇರೋದು ಕಾರ್ಪೊರೇಷನ್, ಪ್ರೋಟೋಕಾಲ್ ಮೇಂಟೈನ್ ಮಾಡಂತ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲಾರ್ದು ಲಿಸ್ಟ್ ಹಾಕಂತ ಹೇಳುದು, ಲಿಸ್ಟ್ ಹಾಕ್ಲಿಕ್ಕೆ ಚಾಪ್ಸ್ಲಿಕ್ಕೆ ಬರೋಲ್ಲ, ಬಂದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗ್ತೀವಿ ಎಲ್ಲರಿಗೂ. ಸೊ ಅದು ಕನ್ಫ್ಯೂಸ್ ಇದೆ. ಅದಕ್ಕೆ ಅವ್ರ ಮೇಯರ್ ಕಾರ್ಪೊರೇಷನ್ ಕಮಿಷನ್ ಹೇಳೋದು ಮುಂದಾಕ್ರಿ, ಈಗ ಆಮ್ಯಾಗೆಲ್ಲ ಕುಂತ್ ಚರ್ಚ್ಕೊಂಡು ಮಾಡಂತ. ಮತ್ತೆ ಇನ್ನೂ ಕೆಲಸನೂ ಪೂರ್ಣ ಆಗಿಲ್ಲ ಅದು.
ಈಗ ನಾಳೆ ಕಾರ್ಯಕ್ರಮ ಮುಂದೆ ಅಂತ.
ಅದು ಮುಂದಾಕ್ಲಿಕ್ಕೆ ಅವರು ಕಮಿಷನರ್ ಅವ್ರ ಲೆಟರ್ ಬರ್ತಾರೆ ಮೇಯರ್ ಅವ್ರಿಗೆ, ಅದೇನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಈಗ ಅಲ್ಲಿ ಜನರ ವಿರೋಧ ಇದ್ರು ಕೂಡ ಯಾಕೆ ಅಷ್ಟೊಂದು ತರಾತುರಿ?
ಯಾವ್ದು
ಅಲ್ಲಿ ಜನರು ಕೂಡ ವಿರೋಧ ಮಾಡ್ತಾ ಇದ್ದಾರೆ.
ಅಟ್ಯಾಕ ಆಡ್ಸೋದು ರಾಜಕೀಯ ಜಾತಿ ಬಣ್ಣ ಕಟ್ಟುವಂಥದ್ದು.
ಅಷ್ಟ ಅವಸರ ಮಾಡಿ ಮಾಡುವಂತದ್ದು ಏನ್ ಅವಶ್ಯಕತೆ ಇದೆ?
ಜಾತಿಗೆ ಬಣ್ಣ ಕೊಟ್ಟೋದು ಏನ್ ಅವಶ್ಯಕತೆ ಇಲ್ಲ. ಬಂದಾಗ ಜಾತಿ ಹೇಳೋರ ಆಮ್ಯಾಗ್ರೆ ಅದೇನ್ ಪ್ರಶ್ನೆ ಇಲ್ಲ.